ವೃಶ್ಚಿಕ ರಾಶಿಯ ಸೆಪ್ಟೆಂಬರ್ ತಿಂಗಳ ಮೂರನೇ ವಾರ ಭವಿಷ್ಯ 15ರಿಂದ 21. ಈ ವಾರ ವೃಶ್ಚಿಕ ರಾಶಿಯವರಿಗೆ ಒಳ್ಳೆಯ ಶಕ್ತಿ ಮತ್ತು ಧೈರ್ಯ ಹೆಚ್ಚುವ ಸಮಯ. ಕೆಲವು ಅಡೆತಡೆಗಳು ಇದ್ದರೂ ಸಹ ನೀವು ನಿಮ್ಮ ಬುದ್ಧಿ ಮತ್ತು ಕೌಶಲ್ಯದಿಂದ ಅದನ್ನು ಗೆದ್ದು ಮುಂದುವರಿಸುವಿರಿ. ಹಣಕಾಸು: ಹೊಸ ಆದಾಯದ ಅವಕಾಶಗಳು ಬರುವ ಸಾಧ್ಯತೆ ಇದೆ. ಹಳೆಯ ಬಾಕಿ ಹಣಗಳು ಅಥವಾ ಸಾಲ ವಾಪಸ್ಸು ಸಿಗುವ ಸೂಚನೆ. ವೆಚ್ಚದಲ್ಲಿ ನಿಯಂತ್ರಣ ಅಗತ್ಯ. ಪ್ರೇಮ ಮತ್ತು ವೈವಾಹಿಕ ಜೀವನ: ಪ್ರೇಮಿಗಳಿಗೆ ಅರ್ಧ ದೋಷಗಳು ಕಡಿಮೆಯಾಗುತ್ತವೆ. ಪರಸ್ಪರ ಒಗ್ಗಟ್ಟಿನಿಂದ ಉತ್ತಮ ಕ್ಷಣಗಳನ್ನು ಅನುಭವಿಸುವಿರಿ. ವಿವಾಹಿತರ ಜೀವನದಲ್ಲಿ ಸಂತೋಷ ಹೆಚ್ಚುತ್ತದೆ. ಕುಟುಂಬ: ಕುಟುಂಬದೊಂದಿಗೆ ಒಳ್ಳೆಯ ಸಮಯ. ಹಿರಿಯರಿಂದ ಬೆಂಬಲ ದೊರೆಯುತ್ತದೆ. ಮನೆಯ ಕೆಲಸಗಳಲ್ಲಿ ಚುರುಕು ತೋರಿಸುತ್ತೀರಿ. ಕೆಲಸ ಮತ್ತು ವೃತ್ತಿಯಲ್ಲಿ ಹೊಸ ಯೋಜನೆಗಳು ಅಥವಾ ಕೆಲಸದ ಮೆಚ್ಚುಗೆ, ಅಧಿಕಾರಿಗಳಿಂದ ಸಹಾಯ ಸಿಗುವ ಸಾಧ್ಯತೆ. ಉದ್ಯೋಗ ಬದಲಾವಣೆಗೆ ಯೋಚನೆ ಇದ್ದರೆ ಈ ವಾರ ಶುಭ. ಆರೋಗ್ಯದಲ್ಲಿ ಶಕ್ತಿ ಮತ್ತು ಪ್ರೋತ್ಸಾಹ ಹೆಚ್ಚಿದರೂ ಆಹಾರ ಮತ್ತು ನಿದ್ರೆಗೆ ಗಮನ ಕೊಡಬೇಕು. ಒತ್ತಡ ತಗ್ಗಿಸಲು ಧ್ಯಾನ, ಯೋಗ ಸಹಾಯಕ. ಶುಭ ದಿನಗಳು ಮಂಗಳವಾರ, ಶುಕ್ರವಾರ. ಶುಭ ಸಂಖ್ಯೆ 3, 9. ಶುಭ ಬಣ್ಣ ಕೆಂಪು, ನೀಲಿ. ದಿನವಾರು ಭವಿಷ್ಯ. ಸೋಮವಾರ. ವಾರದ ಆರಂಭದಲ್ಲಿ ಸ್ವಲ್ಪ ಒತ್ತಡದ ಕೆಲಸಗಳು ಎದುರಾಗಬಹುದು. ಆದರೆ ನೀವು ತಾಳ್ಮೆಯಿಂದ ಮತ್ತು ಚಾಣಾಕ್ಷತೆಯಿಂದ ನಿರ್ವಹಿಸಿದರೆ ಫಲ ಉತ್ತಮವಾಗುತ್ತದೆ. ಹಿರಿಯರಿಂದ ಸಲಹೆ ಪಡೆಯುವುದು ಲಾಭಕರ. ಮಂಗಳವಾರ. ಈ ದಿನ ಪ್ರೀತಿಯ ಸಂಬಂಧಗಳಲ್ಲಿ ಸುಧಾರಣೆ ಕಾಣಬಹುದು. ಪ್ರೀತಿಯ ವ್ಯಕ್ತಿಯಿಂದ ಸಂತೋಷದ ದಿನಗಳು ಬರುವ ಸಾಧ್ಯತೆ ಇದೆ. ಉದ್ಯೋಗದಲ್ಲಿ ಹೊಸ ಕೆಲಸದ ಜವಾಬ್ದಾರಿಯನ್ನು ನೀಡಬಹುದು. ಬುಧವಾರ. ಹಣಕಾಸಿನಲ್ಲಿ ಬೆಳವಣಿಗೆ, ಹಳೆಯ ಸಾಲ ಅಥವಾ ಬಾಕಿ ಹಣ ಸಿಗುವ ಸಾಧ್ಯತೆ. ವೃತ್ತಿ ಜೀವನದಲ್ಲಿ ಪ್ರಗತಿ ಸೂಚನೆ. ಕುಟುಂಬದಲ್ಲಿ ಸಣ್ಣ ಸಂತೋಷದ ಕ್ಷಣಗಳು ದೊರೆಯುತ್ತವೆ. ಗುರುವಾರ. ನಿಮ್ಮ ಶಕ್ತಿ ಹೆಚ್ಚುತ್ತದೆ. ಹೊಸ ಯೋಜನೆಗಳನ್ನು ಆರಂಭಿಸಲು ಉತ್ತಮ ಸಮಯ. ವೃತ್ತಿ ಬಿಸಿನೆಸ್ನಲ್ಲಿ ಹೊಸ ಸಂಪರ್ಕಗಳು ಲಾಭಕಾರಕವಾಗುತ್ತವೆ. ಶತ್ರುಗಳು ಅಥವಾ ವಿರೋಧಿಗಳ ಮೇಲೆ ಜಯ ಸಾಧಿಸುವಿರಿ. ಶುಕ್ರವಾರ ಶುಭ ದಿನ. ಪ್ರೇಮಿಗಳ ನಡುವೆ ಒಗ್ಗಟ್ಟು ಹೆಚ್ಚುತ್ತದೆ. ಕೆಲಸದಲ್ಲಿ ಮೆಚ್ಚುಗೆ ಸಿಗಬಹುದು. ಮನೆ ಮನೆತನದಲ್ಲಿ ಹಬ್ಬದ ವಾತಾವರಣದಂತೆ ಚೇತನ ಉಂಟಾಗುತ್ತದೆ. ಶನಿವಾರ. ಈ ದಿನ ಮನಸ್ಸಿಗೆ ಶಾಂತಿ ಬೇಕಾಗುತ್ತದೆ. ಪ್ರಯಾಣ ಅಥವಾ ಭೇಟಿ ಸಂಭವಿಸಬಹುದು. ದೇಹಕ್ಕೆ ವಿಶ್ರಾಂತಿ ನೀಡುವುದು ಮುಖ್ಯ. ಆತ್ಮೀಯರ ಜೊತೆ ಮಾತುಕತೆ ಮೂಲಕ ಹಳೆಯ ಅಸಮಾಧಾನ ನಿವಾರಣೆ. ಭಾನುವಾರ ಕುಟುಂಬದೊಂದಿಗೆ ವಿಶೇಷ ಕ್ಷಣ ಕಳೆಯುವ ಅವಕಾಶ. ಆಧ್ಯಾತ್ಮಿಕ ಚಿಂತನೆಗಳು, ದೇವರ ಭಕ್ತಿ ಅಥವಾ ಮಂತ್ರಜಪದಿಂದ ಮನಸ್ಸು ನೆಲೆಸುತ್ತದೆ. ಹಣಕಾಸಿನ ವಿಷಯದಲ್ಲಿ ಜಾಗರೂಕತೆ ಅವಶ್ಯಕ. ಹೀಗೆ ನೋಡಿದರೆ ಈ ವಾರ ವೃಶ್ಚಿಕ ರಾಶಿಯವರಿಗೆ ಸಾಧನೆ, ಒಗ್ಗಟ್ಟು ಮತ್ತು ಧೈರ್ಯ ತುಂಬುವ ದಿನಗಳು ಎದುರಾಗುತ್ತವೆ. ಸ್ವಲ್ಪ ಒತ್ತಡ ಇದ್ದರೂ ಅದನ್ನು ನಿಭಾಯಿಸಿದರೆ ಅದೃಷ್ಟ ನಿಮ್ಮ ಬೆಂಬಲವಾಗಿರುತ್ತದೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಂದೆ ಯಾವ ರಾಶಿಯ ಬಗ್ಗೆ ಕಮೆಂಟ್ ವಿಡಿಯೋ ಮಾಡಬೇಕೆಂದರೆ ಕಮೆಂಟ್ ಮಾಡಿ ತಿಳಿಸಿ.